ಇಲ್ಲಿ ಇಂಡಿ ಕೂಟಕ್ಕೆ ಮೋದಿಯವರು ಎಂಥ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಅಂತಂದರೆ, ಇದನ್ನು ಒಪ್ಪಿದ್ರೂ ಕಷ್ಟ, ಒಪ್ಪದೇ ಇದ್ರೂ ಕಷ್ಟ. ಒಪ್ಪಿದರೆ ಮುಸ್ಲಿಂ ಸಮುದಾಯವನ್ನು ಎದುರು ಹಾಕ್ಕೋಬೇಕು, ಒಪ್ಪದೇ ಇದ್ದರೆ 88%ಕ್ಕೂ ಹೆಚ್ಚು ಇರುವಂಥ ಈಗ ಏನು ಧ್ರುವೀಕರಣಗೊಳ್ತಾ ಇರುವಂಥ ಹಿಂದೂಗಳ ಮಟ್ಟವನ್ನು ಎದುರು ಹಾಕ್ಕೋಬೇಕು. waqf bill ತಿದ್ದುಪಡಿಯ ಒಟ್ಟು ಒಂದು ಕಾರ್ಯಾಚರಣೆ NDA ಸರ್ಕಾರ ಮೋದಿಯವರು ಯಾವ ರೀತಿ ಮಾಡಿದ್ರು ಅಂತಂದರೆ, ಅದರಲ್ಲಿ ಇಡೀ ಇಂಡಿ ಕೂಟದ ಒಳಗಡೆನೆ ಒಂದು ಘಟಸ್ಫೋಟವಾಗುವ ಹಾಗೆ ಮಾಡಿ ಈ 73,000 ಎಕರೆ, 8.8 ಲಕ್ಷ ಎಕರೆಗಳಲ್ಲಿ 73,000 ಎಕರೆ ವಕ್ಫ್ ಸ್ಥಳ ವಿವಾದಿತ, ಬಲಾತ್ಕಾರದಿಂದ ಕಬ್ಜ ಮಾಡಿದ್ದು. ವಕ್ಫ್ ಬೋರ್ಡಿನ ಭ್ರಷ್ಟಾಚಾರದ ಬ್ರಹ್ಮಾಂಡಕ್ಕೆ ಇವತ್ತು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ್ದಾರೆ ಮೋದಿ. ಹಿಂದುತ್ವ ಮತ್ತು ಭಾರತದ ವಿರುದ್ಧವಾದ ಯಾವುದೇ ಕೇಸನ್ನು ಕೂಡ ಕಪಿಲ್ ಸಿಬ್ಬಲ್ ವಾದಿಸ್ತಾರೆ. ಕೊನೆಗೆ ಅವರು ಕಾಂಗ್ರೆಸ್ಸಿನ ನಾಯಕರಾಗಿ ಈ ದೇಶದಲ್ಲೇ ಬದುಕ್ತಾರೆ, ಈ ದೇಶದ ಪೌರತ್ವವನ್ನೇ ಹೊಂದ್ತಾರೆ. ಇದು ವಿಪರ್ಯಾಸ, ಏನು ಮಾಡಲಿಕ್ಕಾಗುವುದಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕೊನೆಗೂ ರಾಷ್ಟ್ರಪತಿಯವರ ಅಂಕಿತ waqf bill ತಿದ್ದುಪಡಿ ಕಾಯ್ದೆಗೆ ಬಿದ್ದಿದೆ. ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇವತ್ತಿನಿಂದ ಕಾನೂನಾಗಿ ದೇಶಾದ್ಯಂತ ಜಾರಿಯಲ್ಲಿದೆ. ಈಗಾಗಲೇ ವಕ್ಫ್ ಅಕ್ರಮ ಆಸ್ತಿಯ ಬಗ್ಗೆ ತನಿಖೆ ಬಿರುಸಾಗಿ ಆರಂಭಗೊಂಡಿದೆ. 8.8 ಲಕ್ಷ ಎಕರೆ ಏನು ಅಧಿಕೃತವಾಗಿ ಈ ಹೊತ್ತಿನ ಅಂಕಿ ಸಂಖ್ಯೆ ವಕ್ಫ್ ಆಸ್ತಿ ಅಂತೇನಿದೆ 8.8 ಲಕ್ಷ ಎಕರೆ, ಅದರ ಡಾಟಾ ಸಮೇತ ಅದನ್ನು ಎಂಟ್ರಿ ಮಾಡುವಂಥ ಕೆಲಸ ಅಮಿತ್ ಶಾ ಮೂಲಕ ಆರಂಭಗೊಂಡಿದೆ. ಇದರ ಮಧ್ಯೆ ಸುಪ್ರೀಂ ಕೋರ್ಟಿಗೆ 13 ಅರ್ಜಿಗಳು ಸಲ್ಲಿಸಲ್ಪಟ್ಟಿದ್ದಾವೆ. ಕಾಂಗ್ರೆಸ್ ಇನ್ನೂ ಮೌನ ವಹಿಸಿದೆ. ಅಖಿಲೇಶ್ ಯಾದವ್, ದೀದಿ, ಉದ್ಧವ್ ಠಾಕ್ರೆ ಇವರ್ಯಾರೂ ಕೂಡ ಕಾನೂನಿನ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿದ್ದಾಗಲೂ ಕಾನೂನಿನ ಹೋರಾಟವನ್ನು ಮಾಡಲಿಕ್ಕೆ ಈ ಹೊತ್ತಿನಲ್ಲಿ ಅವರು ಸಿದ್ಧರಿಲ್ಲ. ಇಂಡಿ ಕೂಟದಲ್ಲಿ ಪ್ರಬಲವಾಗಿ ವಕ್ಫ್ ಬಿಲ್ಲಿನ ತಿದ್ದುಪಡಿ ಕಾಯ್ದೆಯ ಬಗ್ಗೆ ವಿರುದ್ಧವಾದ, ಪರವಾದ ಅಂತೂ ಒಂದು ತೀವ್ರವಾದಂಥ ಗೊಂದಲ ಏರ್ಪಟ್ಟಿದೆ. ಒಮ್ಮತ ಇಲ್ಲ.
ಇನ್ನು ಯಥಾ ಪ್ರಕಾರ ಕಪಿಲ್ ಸಿಬ್ಬಲ್ಲು ನಿಮಗೆ ಗೊತ್ತೇ ಇದೆ, ಅವರು ಈ ಅರ್ಜಿಯ ಪರವಾಗಿ ವಾದಿಸಲಿಕ್ಕೆ ನಿಂತಿದ್ದಾರೆ. 370 ಅಬ್ರೋಗೇಟ್ ಆದಾಗಲೂ ಅದರ ವಿರುದ್ಧವಾಗಿ ಅವರು ಕೋರ್ಟ್ಗೆ ಹೋದವರ ಪರವಾಗಿದ್ದರು. ಆಮೇಲೆ ಅಸ್ಸಾಂ ಭಾರತದ ಭಾಗವೇ ಅಲ್ಲ, ಅದು ಮಯನ್ಮಾರ್ ಭಾಗ ಅಂತ ಒಬ್ಬರು ಹೊರಟಾಗಲೂ ಅದರ ಪರವಾಗಿ ವಕೀಲಿಕೆ ಮಾಡಿದರು. ಆಮೇಲೆ ಭಾರತದ ವಿರುದ್ಧ ಯಾವುದೇ ಇದ್ದರು, ಅಯೋಧ್ಯೆ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು, ಹಿಂದುತ್ವ ಮತ್ತು ಭಾರತದ ವಿರುದ್ಧವಾದ ಯಾವುದೇ ಕೇಸನ್ನು ಕೂಡ ಕಪಿಲ್ ಸಿಬ್ಬಲ್ ವಾದಿಸ್ತಾರೆ. ಕೊನೆಗೆ ಅವರು ಕಾಂಗ್ರೆಸ್ಸಿನ ನಾಯಕರಾಗಿ ಈ ದೇಶದಲ್ಲೇ ಬದುಕ್ತಾರೆ, ಈ ದೇಶದ ಪೌರತ್ವವನ್ನೇ ಹೊಂದ್ತಾರೆ. ಇದು ವಿಪರ್ಯಾಸ, ಏನು ಮಾಡಲಿಕ್ಕಾಗುವುದಿಲ್ಲ. ಅವರೇ ಈ ಕೇಸ್ಗಳನ್ನು ನೋಡ್ಕೊಳ್ತಾ ಇದ್ದಾರೆ ಒಂದು. ಇನ್ನು ಹಾಗಾದರೆ ಸುಪ್ರೀಂ ಕೋರ್ಟಲ್ಲಿ ಏನಾಗಬಹುದು, ಮತ್ತು ಈ ಕಾಯ್ದೆ ಬಂದ ನಂತರ ಏನೆಲ್ಲ ದೇಶದಲ್ಲಿ ಆಗ್ತಾ ಇದೆ, ಇದರ ಮೇಲೆ ಒಂದು ಅವಲೋಕನ ಮಾಡಿದರೆ ಪ್ರಾಯಶಃ ನಮಗೆ ಒಂದು ಹಂತದ 90% ಕಾನೂನಿನ ಸಿಂಧುತ್ವ ಮತ್ತು ಕಾನೂನಿನ ತೊಡಕು, ಈ ಬಿಲ್ ಪಾಸಾದರೂ ಕೂಡ ಒಂದು ವಾದ ಮಂಡಿಸ್ತಾ ಇದ್ದಾರೆ ಕೆಲವರು, ಅದು ಇಂಡಿ ಕೂಟದವರು ಹೌದು, ಮುಖ್ಯವಾಗಿ ಮುಸ್ಲಿಂ ಸಮುದಾಯ. ಹಿಂದೆ ಕೃಷಿ ಕಾನೂನು ಕೂಡ ಸಂಸತ್ತಿನಲ್ಲಿ ಪಾಸಾಗಿತ್ತು, ರಾಷ್ಟ್ರಪತಿಯವರ ಅಂಕಿತ ಬಿದ್ದಿತ್ತು. ಆದರೆ ನಂತರ ನಡೆದ ಪ್ರತಿಭಟನೆ ಯಾವ ಮಟ್ಟದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿತು ಅಂತಂದರೆ ವಾಪಸ್ ತಗೊಂಡಿತು. ಹಾಗಾಗಿ waqf bill ಅದೇ ರೀತಿ ಆಗಬಹುದು ಅನ್ನುವಂಥ ಒಂದು ವಾದ ಮಂಡನೆ ಆಗ್ತಾ ಇದೆ. ಆದರೆ ನೆನಪಿಡಿ, ರೈತ ಪರವಾದಂಥ ಕಾನೂನು ತಂದಾಗ ಪ್ರತಿಭಟನೆ ಆದಂಥ ರೀತಿಗೂ ವಕ್ಫ್ ಬಿಲ್ಲಿನ ತಿದ್ದುಪಡಿ ಕಾಯ್ದೆ ಇವತ್ತು ಪಾಸಾಗಿ ಕಾನೂನಾದಂಥ ರೀತಿಗೂ ಅಜಗಜಾಂತರ ಇದೆ. ರೈತಾಪಿ ರೈತರ ಹಿತ, ರೈತರ ಒಂದು ಭವಿಷ್ಯವನ್ನು ಕಾಪಾಡುವ ಕಾನೂನನ್ನು ತಂದಾಗ ಅಲ್ಲಿ ತೊಂದರೆ ಆದದ್ದು ಹಣಬಲ, ಜನಬಲ ಮತ್ತು ರಾಜಕೀಯ ಬಲ ಇದ್ದಂಥ ಮಧ್ಯವರ್ತಿಗಳಿಗೆ. ರೇಂಜ್ ರೋವರ್ ಕಾರನ್ನು ಹೊಸತನ್ನು ಖರೀದಿಸಿ ಅದರಲ್ಲಿ ಮದ್ಯದ ಬಾಟಲಿ ಇತ್ಯಾದಿ ಎಲ್ಲವನ್ನು ತುಂಬಿಸಿಕೊಂಡು ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡದ್ದು ಇವತ್ತು ಜಗಜ್ಜಾಹಿರಿಯಾಗಿದೆ. ಕಾನೂನನ್ನು ಕೈ ತೆಗೆದುಕೊಂಡು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಭಾರತದಲ್ಲಿ ಒಂದು ದೊಡ್ಡ ಒಂದು ಪ್ರತಿಭಟನೆಯ ಹೆಸರಿನಲ್ಲಿ ಭಯೋತ್ಪಾದಕತೆಯನ್ನು ಹುಟ್ಟುಹಾಕಲಿಕ್ಕೆ ಹೊರಟಂಥ ಒಂದು ಖಲಿಸ್ತಾನಿ ಸಂಘಟನೆ ಅದು. ಅಲ್ಲಿ ರೈತರಿರಲಿಲ್ಲ. ಆಮೇಲೆ ಅದಕ್ಕೆ ಕಾಂಗ್ರೆಸ್ಸಿನ ಬಲವಾದ ಬೆಂಬಲ ಇತ್ತು, ಈ ಗೋಧಿ ಮೀಡಿಯಾದ ಬಲವಾದ ಬೆಂಬಲ ಇತ್ತು, ಇವೆಲ್ಲವೂ ಇತ್ತು. ಹಾಗಾಗಿ ರೈತರ ಸಂಘಟನೆ ಅನ್ನುವ ಹೆಸರಿನಲ್ಲಿ ನಡೆದಂಥ ದೇಶ ವಿರೋಧಿ ಒಂದು ಪ್ರತಿಭಟನೆ ಏನಿತ್ತು ಆ ಮಟ್ಟದಲ್ಲಿ ಇದು ಸಾಂದ್ರೀಕೃತಗೊಳ್ಳುತ್ತಾ ಇಲ್ಲ, ಕೇಂದ್ರೀಕೃತಗೊಳ್ತಾ ಇಲ್ಲ. ಇಲ್ಲಿ ಬಲವಾಗಿ ಇಡೀ ಕ್ರಿಶ್ಚಿಯನ್ ಸಮುದಾಯ waqf bill ಪರವಾಗಿದೆ. ಅದರ ಜೊತೆಗೆ All India Muslim Personal Law Board ಅದನ್ನು ವಿರೋಧಿಸಿರೂ ಕೂಡ All India Muslim Personal Law Woman section ಸಂಪೂರ್ಣವಾಗಿ ಅದನ್ನು ಬೆಂಬಲಿಸಿದೆ. ಆಮೇಲೆ ಜಮಿಯತ್ ಉಲೇಮಾ ಹಿಂದ್ ಅಧ್ಯಕ್ಷ ಮೌಲಾನಾ ಹರ್ಷದ್ ಮದನಿ ಒಂದು ಅಚ್ಚರಿದಾಯಕವಾದಂಥ ಮತ್ತು ಬಹಳ ಮಹತ್ವದ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾವು ಎಲ್ಲರೂ ಹೇಳ್ತಾ ಇದ್ದಾರೆ ಶಾಹೀನ್ ಬಾಗದ ರೀತಿಯಲ್ಲಿ ನಾವು ದೇಶಾದ್ಯಂತ ಪ್ರತಿಭಟನೆ ಮಾಡ್ತೇವೆ ಅಂತ. ನಾವು ಬೀದಿಗಿಳಿಯೋದಿಲ್ಲ, ನಾವು ಸಮಾಜದವನ್ನು ಸಂಘರ್ಷಕ್ಕೆ ಈಡು ಮಾಡುವುದಿಲ್ಲ, ನಾವೇನಿದ್ರೂ ಕೋರ್ಟಿಗೆ ಹೋಗ್ತೇವೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಮಹಿಳೆಯರು, ಮಕ್ಕಳು ಮತ್ತು ಕೆಲವು ಈಗ ಮಣಿಪುರದ BJPಯ ಮಣಿಪುರದ ನಾಯಕ ಇದರ ಪರವಾಗಿ ಒಂದು ಪೋಸ್ಟನ್ನು ಹಾಕಿದರು ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಅದಕ್ಕೆ ವಿರುದ್ಧವಾಗಿ ಅವರ ಮನೆಗೆ ಬೆಂಕಿ ಹಚ್ಚುವ ಕೆಲಸವೂ ನಡೆದಿದೆ. ಅಲ್ಲಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಆದರೆ ಆ ಪ್ರತಿಭಟನೆ ಒಕ್ಕೊರಲಿನಿಂದ ಇವರು OIC ಅಂತವ್ರು ಏನು ನಿರೀಕ್ಷೆ ಮಾಡಿದ್ರೋ ಆ ರೀತಿಯ ಪ್ರತಿಭಟನೆಗಳಾಗ್ತಾ ಇಲ್ಲ. ಇನ್ನು ಜಮ್ಮು ಕಾಶ್ಮೀರದ ಅಸೆಂಬ್ಲಿಯಲ್ಲಿ ಸೋಮವಾರ ತೀವ್ರವಾದಂಥ ಕೋಲಾಹಲ ಆಗಿದೆ. ಅಲ್ಲಿ ಪರವಾಗಿ ಮತ್ತು ವಿರುದ್ಧವಾಗಿ, BJP ಪರವಾಗಿತ್ತು ಜೈ ಶ್ರೀರಾಮ್ ಅಂತಂದರೆ ಅಲ್ಲಿ TDP ಮತ್ತು ಆಡಳಿತ ಪಕ್ಷ ಅಲ್ಲಿ ಅಲ್ಲಾಹು ಅಕ್ಬರ್ ಅಂತ ಕೂಗಿ ಗಲಾಟೆ ಆಗಿದೆ. ಈ ಎಲ್ಲದರ ಮಧ್ಯೆ ಕೋರ್ಟಿನಲ್ಲಿ 13 ಏನು ಅರ್ಜಿ ಸಲ್ಲಿಕೆ ಆಗಿದೆಯಲ್ಲ, ಅದರ ಒಟ್ಟು ಪರಿಣಾಮ ಏನಾಗಬಹುದು, ಅದು ಈಗ ಮುಖ್ಯವಾದಂಥ ಪ್ರಶ್ನೆ. ಆದರೆ ನಾನು ಇಲ್ಲಿ ಒಂದು ಅದರ ಹಿಂದೆ ಮುಂದೆ ನೋಡುವ ಮೂಲಕ ಈಗ 370ಯನ್ನು ತಂದಾಗ, ಅಯೋಧ್ಯೆಯ ಒಂದು ಘಟನೆಯ ಆದಾಗ, ಅಥವಾ ಬೇರೆ ಬೇರೆ ಪ್ರಕರಣಗಳು, ತ್ರಿಬಲ್ ತಲಾಕ್ ಇರ್ಬೋದು, ಇನ್ನೊಂದಿರ್ಬೋದು, ಇವೆಲ್ಲವನ್ನ NDA ಸರ್ಕಾರ ಜಾರಿ ಮಾಡಲಿಕ್ಕೆ ಹೊರಟಾಗ ಅವಾಗೇನಾಯಿತು, ಅದರ ವಿರುದ್ಧವೂ ಕೋರ್ಟ್ಗೆ ಹೋದರು. 370 ಮುಖ್ಯವಾಗಿ ಅದರ ವಿರುದ್ಧ ಕೋರ್ಟ್ಗೆ ಹೋದಾಗ ಏನಾಯಿತು, 100ಕ್ಕೆ 100 ಸರ್ಕಾರದ ನಿಲುವನ್ನು ಸುಪ್ರೀಂ ಕೋರ್ಟು ಪ್ರಶಂಸೆ ಮಾಡಿತ್ತು ಮತ್ತು ಅದನ್ನು ಸರಿ ಇದೆ ಅಂತ ತೀರ್ಪು ಕೊಟ್ಟಿತ್ತು. ಯಾಕೆ ಇದು ಮೋದಿ ಗೌರ್ಮೆಂಟು NDA government ಅಂತ ಅಲ್ಲ. ಈಗ 2024ರಲ್ಲಿ NDA ಗೌರ್ಮೆಂಟಿಗೆ ಬಹುಮತ ಇತ್ತು, BJP ಒಂದೇ ಪಕ್ಷಕ್ಕೆ ಬಹುಮತ ಇತ್ತು. ಆವಾಗಲೂ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಮಂಡಿಸಲಾಯಿತು. ಆದರೆ ಬಿಲ್ ಪಾಸಿಗೆ ಅವತ್ತು NDA ಸರ್ಕಾರ ಮುಂದಾಗಿಲ್ಲ. ಯಾಕೆ ಅಂತಂದರೆ ಸಂಸತ್ತಿನಲ್ಲಿ ಬಿಲ್ ಪಾಸ್ ಮಾಡೋದು ಮುಖ್ಯ ಅಲ್ಲ, ಅಲ್ಲಿ ಮತಸಂಖ್ಯೆ ಇದೆ ಅನ್ನುವ ಕಾರಣಕ್ಕಾಗಿ. ಆದರೆ ಅದಕ್ಕೆ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಲಾಗತ್ತೆ. ಸುಪ್ರೀಂ ಕೋರ್ಟ್ಗೆ ಹೋದಾಗ ಕೋರ್ಟು ಪರಿಶೀಲನೆ ಮಾಡಿದಾಗ ನಾವು ಅಲ್ಲಿ ಕಾನೂನಿನ ತೊಡಕುಗಳಿಗೆ ಸಿಕ್ಕಾಕಿಕೊಂಡರೆ ಮುಜುಗರ ಆಗತ್ತೆ, ಮತ್ತು ನಮ್ಮ ಇಡೀಯದಾದಂಥ ಶ್ರಮ ವ್ಯರ್ಥ ಆಗ್ತದೆ. ಆದ್ದರಿಂದ 370ಯನ್ನು ಎಬ್ರೋಗೇಟ್ ಮಾಡುವಾಗ ಏನು ಮಾಡಿದ್ದು ಸರ್ಕಾರ? ಸಂಪೂರ್ಣವಾಗಿ ಕಾನೂನಿನ ಇತಿಮಿತಿಯ ಒಳಗಡೆ ಏನೆಲ್ಲ ಕಾನೂನಿನ ಚೌಕಟ್ಟನ್ನು ಪರಿಶೀಲನೆ ಮಾಡಬೇಕು, ಅನುಸರಿಸಬೇಕು ಮತ್ತು ತಥಾಕಥಿತವಾಗಿ ಕಾನೂನಾತ್ಮಕವಾದಂಥ ತೊಡಕುಗಳನ್ನು ಬಗೆಹರಿಸಿಕೊಂಡು ನಾವು ಈ ಕಾನೂನನ್ನು ಅಥವಾ ಈ ವ್ಯವಸ್ಥೆಯಲ್ಲಿ ಮಾಡಬೇಕಾದಂಥ ಕೆಲಸವನ್ನು ನಾವು ಮಾಡಬೇಕು. 370ಯನ್ನು ಅಬ್ರೋಗೇಟ್ ಮಾಡುವಾಗ ಅದೇ ರೀತಿಯಲ್ಲೇ ಮಾಡಿದ್ದು. ಆ ರದ್ದತಿಯ ಪ್ರಕ್ರಿಯೆ ಕೂಡ ಸುಪ್ರೀಂ ಕೋರ್ಟ್ ಹೋದಾಗ ಸರಿಯಾದ ರೀತಿಯಲ್ಲಿ ಆಗಿದೆ ಅನ್ನುವಂಥ ತೀರ್ಪು ಬಂತು. ಇಲ್ಲೂ ಅದನ್ನೇ ಮಾಡಲಾಗಿದೆ. JPC committee ಮಾಡಲಾಯಿತು. 6-7 ತಿಂಗಳು ಇಡೀ ದೇಶಾದ್ಯಂತ ಅಭಿಪ್ರಾಯ ಸಂಗ್ರಹ ಮಾಡಲಾಯಿತು. ಅದರಲ್ಲಿ ವಿರೋಧ ಪಕ್ಷದವರು ಇದ್ದರು, ಮುಸ್ಲಿಂ ಸಮುದಾಯದವರು ಇದ್ದರು, ಸಂಘಟನೆಯವರು ಇದ್ದರು, ವಕ್ಫ್ ಬೋರ್ಡಿನ ಸದಸ್ಯರು ಇದ್ದರು. ಅಲ್ಲಿ ಬಂದಂಥ 14 ತಿದ್ದುಪಡಿಗಳನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳಲಾಯಿತು. ಈ ಎಲ್ಲ ಕಾನೂನಿನ ಚೌಕಟ್ಟನ್ನು ನೋಡಿ, ತೂಗಿ, ಅಳೆದು, ಆಮೇಲೆ ಸಂಸತ್ತಿನಲ್ಲಿ ಏನಾದರೂ ಫೇಕು, ಮೋಸ, ಕಣ್ತಪ್ಪು ಈ ಥರೆಯಿಂದ ಅಲ್ಲೇನಾದರೂ ಅದನ್ನು ಪಾಸ್ ಮಾಡಲಾಯ್ತೆ, ಗದ್ದಲ ಗಲಾಟೆ, ನೋ. 14 ಗಂಟೆಯಿಂದ 16 ಗಂಟೆ ಚರ್ಚೆ ಸಂಯಮದಿಂದ. ಅದರಲ್ಲೂ NDA ಸರ್ಕಾರ ಮಾಡಿದಂಥ ಬಹಳ ದೊಡ್ಡ ಕೆಲಸ ಏನು ಅಂತಂದರೆ, ಸಂಸತ್ ಅಧಿವೇಶನದ ಮೂಲಕ ಈ ವಕ್ಫ್ ತಿದ್ದುಪಡಿ ಕಾಯ್ದೆ, ಅದರ ಜರೂರತ್ತು, ಅದರ ಅನಿವಾರ್ಯತೆ ಮತ್ತು ವಕ್ಫ್ ಬೋರ್ಡಿನ ಭ್ರಷ್ಟಾಚಾರ, ಆ ವಕ್ಫ್ ಬೋರ್ಡನ್ನು ಬಳಸಿಕೊಂಡು ರಾಜಕೀಯ ನಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಅಲ್ಲಿಯ ಆಸ್ತಿ ಪಾಸ್ತಿಗಳನ್ನು ಎಷ್ಟು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಆಮೇಲೆ ಈ ವಕ್ಫ್ ಬೋರ್ಡಿಗೆ ಇದೇ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ 90ರ ದಶಕ ಮತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ ಯಾವೆಲ್ಲ ಅಧಿಕಾರವನ್ನು ಕೊಡಲಾಯಿತು, ಮತ್ತು ಜನಪ್ರತಿನಿಧಿತ್ವವನ್ನು ಹೊಂದಿದ ಬಹುಮತದ ಸರ್ಕಾರವನ್ನು ಈ ದೇಶದ ಸುಪ್ರೀಂ ಕೋರ್ಟಿನಂಥ ಸುಪ್ರೀಂ ನ್ಯಾಯ ವ್ಯವಸ್ಥೆಯನ್ನು ಮೀರಿದ ಸ್ವತಂತ್ರವಾದಂಥ ಒಂದು ವ್ಯವಸ್ಥೆಯನ್ನು ಅದು ಹೊಂದಿರುವುದೇ ಈ ದೇಶಕ್ಕೆ ಒಂದು ಆಘಾತಕಾರಿ. ಅದು ಜನವಿರೋಧಿ, ದೇಶ ವಿರೋಧಿ ನೀತಿ ಅನ್ನೋದನ್ನು, ಅದರ ಜೊತೆಗೆ ದೇವಸ್ಥಾನ ಅಂತಿಲ್ಲ, ಅಂಗಡಿ ಅಂತಿಲ್ಲ, ಬೀದಿ ಅಂತಿಲ್ಲ, ಸರ್ಕಾರಿ ಜಮೀನು ಅಂತಿಲ್ಲ, ರೈತಾಪಿ ಜಮೀನು ಅಂತಿಲ್ಲ, ಅಥವಾ ಸಂಸತ್ತು ಅಂತಿಲ್ಲ, ವಿಧಾನಸೌಧ ಅಂತಿಲ್ಲ, ಯಾವುದೇ ಸ್ಥಳವಾದರೂ ಇದು ನಮ್ಮದಿರಬಹುದು ಅನ್ನುವ ಊಹೆಯ ಮೇರೆಗೆ ಅದನ್ನು ಸಂಪೂರ್ಣವಾಗಿ ಕಬಳಿಸುವಂಥ ಒಂದು ಏನು ಒಂದು ಅದಕ್ಕೆ ಕಾನೂನಾತ್ಮಕವಾದಂಥ ಹಕ್ಕು ಬಾಧ್ಯತೆಯನ್ನೇನು ಕೊಟ್ಟಿದೆ ಕಾಂಗ್ರೆಸ್ಸು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ, ತುಷ್ಟೀಕರಣಕ್ಕಾಗಿ, ಅದು ಸಂಪೂರ್ಣವಾಗಿ ಅಸಂವಿಧಾನಿಕ. ಆರ್ಟಿಕಲ್ 40 ಅದನ್ನು ಕೊಟ್ಟು ಅದರ ಮೂಲಕ ಎಂತೆಂಥ ಒಂದು ಅತ್ಯಾಚಾರ, ಅನಾಚಾರ, ಕಬಳಿಸುವಿಕೆ ಆಯಿತು, ಅದೆಲ್ಲವನ್ನ ವಿವರವಾಗಿ ಸಾಕ್ಷಿ ಸಮೇತ ಸಂಸತ್ತಿನಲ್ಲಿ NDA ಕೂಟದ ಸದಸ್ಯರು ಅತ್ಯದ್ಭುತವಾಗಿ ಜನರ ಎದುರಿಟ್ಟರು. ಈ ಎಲ್ಲ ಕಾರ್ಯಾಚರಣೆಗಳನ್ನು ಮಾಡಿ ಇವತ್ತು ಬಿಲ್ಲು ಪಾಸಾಗಿ ರಾಷ್ಟ್ರಪತಿಯವರ ಅಂಕಿತವಾಗಿ ಕಾನೂನಾಗಿದೆಯಲ್ಲ, ಇದು ಕಾನೂನಿನ ಎಲ್ಲ ಕ್ರಮಗಳನ್ನೂ ಅನುಸರಿಸಿದೆ ಕೇಂದ್ರ ಸರ್ಕಾರ. ಸಂವಿಧಾನಾತ್ಮಕವಾದಂಥ ಆಶಯಕ್ಕೆ ತೊಂದರೆ ಆಗಿದೆ, ಇದು ಅಸಂವಿಧಾನಿಕ ಮತ್ತೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ waqf bill ತಿದ್ದುಪಡಿಯನ್ನು ತರಲಾಗಿದೆ. waqf bill ತಿದ್ದುಪಡಿ ತರುವ ಅಧಿಕಾರವೇ ಕೇಂದ್ರ ಸರ್ಕಾರಕ್ಕಿಲ್ಲ ಅಂತ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದೆ ಅರ್ಜಿ. ಹಾಗಾಗಿ ಇಲ್ಲಿ ಸುಪ್ರೀಂ ಕೋರ್ಟ್ ಹಾಗಾದರೆ ತನ್ನ ಹಕ್ಕು ಬಾಧ್ಯತೆಯನ್ನು ಮೀರಿದ ವ್ಯವಸ್ಥೆಯನ್ನು ಒಪ್ಪಬಹುದೇ? ಜನತಂತ್ರ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಬಹುಮತ ಸರ್ಕಾರ ಇದ್ದಾಗಲೂ ಕೂಡ ಸರ್ಕಾರದ ಯಾವುದೇ ಹಸ್ತಕ್ಷೇಪವೂ ಇಲ್ಲದೆ, ಮತ್ತೆ ಟ್ರಿಬ್ಯುನಲ್ಲು ಅವರದೇ ಮೌಲ್ಯವೇ, ಅವರದೇ ಜನ, ಅದೇ ಟ್ರಿಬ್ಯುನಲ್ಲು, ಆ ಟ್ರಿಬ್ಯುನಲ್ಗೆ ಹೋಗಿ ಅಲ್ಲಿ ನ್ಯಾಯ ಸಿಕ್ಕದೇ ಇದ್ದಾಗ ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಒಂದು ಅವಕಾಶವೇ ಇಲ್ಲ, ಸರ್ಕಾರದ ಇಂಟರ್ಫಿಯರೆನ್ಸೇ ಇಲ್ಲ. ಈ ಥರದ ಎಲ್ಲ ವ್ಯವಸ್ಥೆಯನ್ನು ಪ್ರಾಯಶಃ ಸುಪ್ರೀಂ ಕೋರ್ಟ್ ಒಪ್ಪಿಕೊಳ್ಳಲಾರದು. ಸುಪ್ರೀಂ ಕೋರ್ಟು ಸರಿಯಾದ ಪರಿಶೀಲನೆಯನ್ನು ಮಾಡ್ತದೆ. ಪರಿಶೀಲನೆ ಮಾಡುವ ಮೂಲಕ ಅದು ತನ್ನ ಅಧಿಕಾರದ ಮತ್ತು ಅದರ ತನ್ನ ತೀರ್ಪಿನ ಒಂದು ಅವಕಾಶವನ್ನು ಸುಪ್ರೀಂ ಕೋರ್ಟು ಬಳಸಿಕೊಂಡು ಸರ್ಕಾರದ ಬಹುಶಃ ಆ ಬಿಲ್ ತಿದ್ದುಪಡಿ ಕಾಯ್ದೆಯನ್ನು ಸಮರ್ಥಿಸುವ ಸಾಧ್ಯತೆಯೇ ಅತಿ ಹೆಚ್ಚು ಅಂತ ಅನ್ನಿಸ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಇಂಡಿ ಕೂಟಕ್ಕೆ ಮೋದಿಯವರು ಎಂಥ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಅಂತಂದರೆ, ಇದನ್ನು ಒಪ್ಪಿದ್ರೂ ಕಷ್ಟ, ಒಪ್ಪದೇ ಇದ್ರೂ ಕಷ್ಟ. ಒಪ್ಪಿದರೆ ಮುಸ್ಲಿಂ ಸಮುದಾಯವನ್ನು ಎದುರು ಹಾಕ್ಕೋಬೇಕು, ಒಪ್ಪದೇ ಇದ್ದರೆ 88%ಕ್ಕೂ ಹೆಚ್ಚು ಇರುವಂಥ ಈಗ ಏನು ಧ್ರುವೀಕರಣಗೊಳ್ತಾ ಇರುವಂಥ ಹಿಂದೂಗಳ ಮಟ್ಟವನ್ನು ಎದುರು ಹಾಕ್ಕೋಬೇಕು. ಇತ್ತೀಚೆಗೆ ನಡೆದಂಥ ಎಲ್ಲ ಚುನಾವಣೆಗಳಲ್ಲಿ ಗಮನಿಸಿದ್ದಾರೆ, ಹಿಂದೂಗಳ ಓಟು ಧ್ರುವೀಕರಣ ಆಗ್ತಾ ಇದೆ. ಮುಸ್ಲಿಂ ಓಟು ಧ್ರುವೀಕರಣ ಆಗಿತ್ತು. ಆ ಮೂಲಕವೇ ಈ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 99 ಸೀಟಾದರೂ ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಆದರೆ ಈಗ ರಾಹುಲ್ ಗಾಂಧಿಯವರ ಮೌನ, ಪ್ರಿಯಾಂಕಾ ಗಾಂಧಿಯವರ ಅನುಪಸ್ಥಿತಿ, ಅದು ವಕ್ಫ್ ಬಿಲ್ಲಿನ ಈ ಚರ್ಚೆಯ ಸಂದರ್ಭದಲ್ಲಿ ನಡೆದಂಥ ಸಂಸದೀಯ ಆ ಒಂದು ಇದು ಏನು ವಾತಾವರಣದಲ್ಲಿ ನಡೆದಂಥ ಕಾಂಗ್ರೆಸ್ ಇಟ್ಟಂಥ ಹೆಜ್ಜೆ ಏನಿತ್ತಲ್ಲ, ಅದು ಮುಸ್ಲಿಮರ ಆಕ್ರೋಶಕ್ಕೆ ಗುರಿಯಾಗಿದೆ. 18%ಕ್ಕೂ ಹೆಚ್ಚು ಒಂದು ಮತವನ್ನು ಹೊಂದಿರುವಂಥ ಕೇರಳದಲ್ಲಿ ಚರ್ಚಿನಿಂದಲೇ ವಕ್ಫ್ ಬಿಲ್ಲಿಗೆ ಸಪೋರ್ಟಿವ್ ಆಗಿ ಎಲ್ಲ ಸಂಸದರು ಮಾತಾಡಬೇಕು ಅನ್ನುವಂಥ ಫರ್ಮಾನನ್ನು ಹೊರಡಿಸಿದ್ದು. ಇನ್ನು ನವೀನ್ ಪಟ್ನಾಯಕ್ ವಿಪ್ ಹೊರಡಿಸಿಯೋ ಕೊನೆಗೇನಂದ್ರು, ನಿಮ್ಮ ಆತ್ಮಸಾಕ್ಷಿಗೆ ಮತ ಹಾಕಿ ಅಂತಂದ್ರು. ಇದು ಕೂಡ ನಿಮಗೆ ಬಹಳ ಮುಖ್ಯವಾದದ್ದು ಅಂತ. ನವೀನ್ ಪಟ್ನಾಯಕ್ನಂತ ನವೀನ್ ಪಟ್ನಾಯಕ್ ಅವರು ಯಾವತ್ತೂ ಇಂಥ ಮುಸ್ಲಿಮರ ಎದುರಾಗಿ ಒಂದು ಹೆಜ್ಜೆ ಇಟ್ಟ ಉದಾಹರಣೆಗಳೇ ಇಲ್ಲ. ಆದರೆ waqf bill ತಿದ್ದುಪಡಿಯಲ್ಲಿ ಕೊನೆಗೆ ತನ್ನ ಸಂಸದರಿಗೆ ನಿಮ್ಮ ಮನಸ್ಸಾಕ್ಷಿಯ ಮತವನ್ನು ಹಾಕಿ ಅಂತಂದರು. ಇನ್ನು ಆಂಧ್ರದ ರೆಡ್ಡಿ ಕೂಡ ಅದೇ ನಿಲುವನ್ನು ತೆಗೆದುಕೊಂಡ್ರು. ಉದ್ಧವ್ ಠಾಕ್ರೆ, ನಾವು ಕಾನೂನು ಗೀನೂನು ಹೋರಾಟ ಎಲ್ಲ ಇಲ್ಲ, ನಾವು ಅದರ ವಿರುದ್ಧವಾಗಿ ನಿಂತಿದ್ದೇವೆ ಅಷ್ಟೇ ಅಂತಂದರು. ಈ ಎಲ್ಲ ಘಟನೆಗಳನ್ನು ಗಮನಿಸಿದರೆ, ದೀದಿ ಕತೆ ನೋಡಿದ್ರಿ ನೀವು, ಪಶ್ಚಿಮ ಬಂಗಾಳದಲ್ಲಿ ಹಿಸ್ಟಾರಿಕಲಿ ಮೊದಲ ಬಾರಿಗೆ ರಾಮನವಮಿಯ ಅಭೂತಪೂರ್ವವಾದಂಥ ಯಾತ್ರೆ ನಡೀತು. ಅದರ ಜೊತೆಗೆ ಅಲ್ಲಿ ಹಿಂದೂಗಳೆಲ್ಲರೂ ಧ್ರುವೀಕರಣ ಆಗ್ತಾ ಇರುವಂಥ ಸೂಚನೆ 100ಕ್ಕೆ 100 ಕಾಣಿಸ್ಕೊಂಡಿದೆ. ದೀದಿಯ ಇಡೀ ಸರ್ವಾಧಿಕಾರಿ ಧೋರಣೆಯ ಅಧಿಕಾರ ಸದ್ಯದಲ್ಲೇ ಅದು ಆತಂಕಕ್ಕೆ ಮತ್ತು ಮೊಟಕುಗೊಳ್ಳುವ ಎಲ್ಲ ಲಕ್ಷಣಗಳು ಅಲ್ಲಿ ಕಾಣ್ತಾ ಇದೆ. ಹಾಗಾಗಿ ಈ ಕಾರ್ಯಾಚರಣೆ, waqf bill ತಿದ್ದುಪಡಿಯ ಒಟ್ಟು ಒಂದು ಕಾರ್ಯಾಚರಣೆ NDA ಸರ್ಕಾರ ಮೋದಿಯವರು ಯಾವ ರೀತಿ ಮಾಡಿದ್ರು ಅಂತಂದರೆ, ಅದರಲ್ಲಿ ಇಡೀ ಇಂಡಿ ಕೂಟದ ಒಳಗಡೆನೆ ಒಂದು ಘಟಸ್ಫೋಟವಾಗುವ ಹಾಗೆ ಮಾಡಿದರು. ಯಾರೂ ಒಕ್ಕೊರಲಿನಿಂದ ಅದನ್ನು ವಿರೋಧಿಸುವ ಹಂತಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಜೊತೆಗೆ ನೀವು ಕೆಲವು ಅಂಕಿಅಂಶಗಳನ್ನು ಗಮನಿಸಿದರೆ ನೀವು ಪ್ರಾಯಶಃ ಎದೆ ಒಡೆದು ಹೋಗುತ್ತೆ ಅಂತ. ಅಂದರೆ ವಕ್ಫ್ ಬೋರ್ಡಿನ ಅನಾಚಾರ ಯಾವ ಮಟ್ಟಿಗಿದೆ ಅಂತಂದರೆ, ಯಾವೆಲ್ಲ ರೀತಿಯಲ್ಲಿ ಅದು ಈ ದೇಶದ ನೆಲವನ್ನು ಲೂಟಿ ಮಾಡಿದೆ, ಮತ್ತು ಆ ಲೂಟಿ ಮಾಡಿದ ಆ ಆಸ್ತಿಯನ್ನು ಮುಸ್ಲಿಂ ಸಮುದಾಯದ ರಾಜಕೀಯ ಮುಖಂಡರುಗಳು ಮತ್ತು ಕಾಂಗ್ರೆಸ್ಸಿನ ಮುಸ್ಲಿಂ ಸಮುದಾಯದ ಹೊರತಾಗಿರುವಂಥದ್ದು, ಈಗ ನಮ್ಮಲ್ಲಿ ಗೊತ್ತಿದೆ, ಖರ್ಗೆ ಹೆಸರಿದೆ, ಜಾಫರ್ ಶರೀಫು ಎಲ್ಲರ ಹೆಸರಿದೆಯಲ್ಲ ಇಲ್ಲಿ, ಅಂಥವರೆಲ್ಲರೂ ಈ ಆಸ್ತಿಯನ್ನು ಎಷ್ಟರ ಮಟ್ಟಿಗೆ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಅಂಕಿಅಂಶಗಳನ್ನು ಈಗಾಗಲೇ ಎಲ್ಲ ಮೀಡಿಯಾಗಳು ಮತ್ತು ಸಂಸತ್ ಅಧಿವೇಶನದಲ್ಲೇ ಅದು ಹೊರಗಡೆ ಬಂದಿದೆ. ಆದರೆ ಕೆಲವು ಗೊತ್ತಿಲ್ಲದೇ ಇದ್ದ ಅಂಶಗಳು ಇವತ್ತು ನಿಮ್ಮ ಎದುರಿಡಬೇಕು ನಾನು. ಇವತ್ತು ಏನಾಗಿದೆ ಅಂತಂದರೆ, ಈ 73,000 ಎಕರೆ, 8.8 ಲಕ್ಷ ಎಕರೆಗಳಲ್ಲಿ 73,000 ಎಕರೆ ವಕ್ಫ್ ಸ್ಥಳ ವಿವಾದಿತ, ಬಲಾತ್ಕಾರದಿಂದ ಕಬ್ಜಾ ಮಾಡಿದ್ದು. ದೆಹಲಿಯಲ್ಲೇ 1047 ವಕ್ಫ್ ಪ್ರಾಪರ್ಟಿ ಇದೆ, ಅದರಲ್ಲಿ 50% ಇವತ್ತು ವಿವಾದಿತ.
ಇನ್ನು ದೆಹಲಿಯ 124 ಪ್ರೈಮ್ ಪ್ರಾಪರ್ಟಿಗಳನ್ನು ಮನಮೋಹನ್ ಸಿಂಗ್ ಇಳಿಯುವ ಹೊತ್ತಿನಲ್ಲಿ ಅವರ ಜೇಬಿಗೆ ಹಾಕಿ ಹೋದ್ರಲ್ಲ, ವಕ್ಫ್ ಬೋರ್ಡಿನ ಜೇಬಿಗೆ, ಅದು ಕೂಡ ಈಗ ಮತ್ತೆ ವಾಪಸ್ ಪಡೆಯುವ ಎಲ್ಲ ಶಕ್ತಿಯೂ ಈ ಕಾನೂನಿನ ಮೂಲಕ ಬಂದಿದೆ. ಹಾಗೆಯೇ 1,52,000 ವಕ್ಫಿನ ಕಬರ್ಸ್ಥಾನಗಳಿದೆ. ಅದರಲ್ಲಿ 32,000 ಸ್ಥಳ ವಿವಾದಿತ, ಅಂದರೆ ಬಲಾತ್ಕಾರದಿಂದ ಕಬ್ಜಾ ಮಾಡಿದ್ದು. ಇನ್ನು 1.22 24 ಲಕ್ಷ ಎಕರೆ ರೈತಾಪಿ ಜಮೀನನ್ನು ಕಬಳಿಸಲಾಗಿದೆ, ಅದು ವಿವಾದಿತ. ಇನ್ನು ಕೇರಳದಲ್ಲಿ ಗೊತ್ತು ನಿಮಗೆ, ಇಡೀ ಹಳ್ಳಿ ಹಳ್ಳಿ, ತಮಿಳುನಾಡಲ್ಲಿ ಮೀನುಗಾರರ ಇಡೀ ಹಳ್ಳಿ. ಇನ್ನು 1,26,000 ಮಸೀದಿಗಳಿದೆ. ಇದು ದೊಡ್ಡ ದೊಡ್ಡ ಸಿಟಿಯ ಹೃದಯ ಭಾಗದಲ್ಲಿದೆ. ಈ ಮಸೀದಿ ಕೇವಲ ಪ್ರಾರ್ಥನಾ ಸ್ಥಳ ಅನ್ನೋದು ನಾಮಾಂಕಿತ. ಅದರ ಸುತ್ತಲೂ ಇರುವಂಥ ಅಂಗಡಿ ಮುಗ್ಗಟ್ಟುಗಳ ಬಾಡಿಗೆಗಳನ್ನು ಲೆಕ್ಕ ಹಾಕಿಬಿಟ್ರೆ ನಿಮಗೆ ಎದೆ ಒಡೆದು ಹೋಗುತ್ತೆ ಅಂತ. ಅದು ಕೂಡ ವಿವಾದಿತ, 40% ವಿವಾದಿತ. 1,21,000 ಅನ್ಯರ ಅಂಗಡಿಗಳನ್ನು, ಮುಖ್ಯವಾಗಿ ಅವರಿಗೆ ಮುಸ್ಲಿಮರು ಅಂತಿಲ್ಲ, ಜೈನರು ಅಂತಿಲ್ಲ, ಪಾರ್ಸಿಗಳು ಅಂತಿಲ್ಲ, ಕ್ರಿಶ್ಚಿಯನ್ರು ಅಂತಿಲ್ಲ, ಅವರಿಗೂ ಆಸ್ತಿ ಬೇಕಷ್ಟೇ. ಅಧಿಕೃತ ಅಂಗಡಿಗಳನ್ನು 1,21,000 ಅಂಗಡಿಗಳನ್ನು ಒಳಗಾಕೊಂಡಿದೆ ವಕ್ಫ್ ಬೋರ್ಡ್. 93,000 ಮನೆಗಳನ್ನು ವಕ್ಫ್ ಬೋರ್ಡು ವಶ ಅಂದರೆ ಕಬ್ಜಾ ಮಾಡಿಕೊಂಡಿದೆ. ಈ ಎಲ್ಲವೂ ಕೂಡ ಈಗ ಕೋರ್ಟ್ ಮೆಟ್ಟಿಲು ಹತ್ತುತ್ತಾ ಇದೆ. ಅದು ಬೆಸ್ಟ್ ಪಾಯಿಂಟ್. ಇಲ್ಲಿವರೆಗೆ ನಾನು ಏನು ಅಂಕಿಅಂಶ ಕೊಟ್ಟೆ ನಿಮಗೆ, ಇದೆಲ್ಲವೂ ಈಗ ವಕ್ಫ್ ಬಿಲ್ಲಿನ ತಿದ್ದುಪಡಿ ಕಾಯ್ದೆಯ ಜಾರಿಯಾದದ್ರಿಂದ ಇದನ್ನೇ ಈಗ ಕೋರ್ಟ್ಗೆ ತಗೊಂಡು ಹೋಗ್ತಾ ಇದ್ದಾರೆ. ಹಿಂದೆ ಬಾಬ್ರಿ ಮಸೀದಿಯು ವಕ್ಫ್ ಬೋರ್ಡ್ ತನ್ನದು ಒಂದಿತ್ತು, ನಿಮಗೆ ನೆನಪಿದೆ. ಕೊನೆಗೆ ಅದು ಸುಪ್ರೀಂ ಕೋರ್ಟಲ್ಲಿ ಏನಾಯಿತು, ಅದು ರಾಮಲಲ್ಲಾನ ಜನ್ಮಭೂಮಿ ಅಂತಾಯ್ತು. ಹಾಗಾಗಿ ಈಗ ವಕ್ಫ್ ಬಿಲ್ಲಿನ ತಿದ್ದುಪಡಿಯ ನಂತರ ನಾವು ಶಾಹೀನ್ ಬಾಗ್ ಮಾಡ್ತೇವೆ ಅನ್ನುವಂಥ ಯಾವುದೇ ಆ ರೀತಿಯ ಒಕ್ಕೊರಲಿನ ದಮ್ಮು ಕಾಣಿಸ್ತಾ ಇಲ್ಲ. ಅದನ್ನು NDA ಸರ್ಕಾರ ಬಹಳ ಪ್ರಿಕಾಷನರಿ ಮೆಜರ್ಸನ್ನು ತೆಗೆದುಕೊಂಡಿದೆ. ಇನ್ನು 13 ಅರ್ಜಿಗಳು ಹೋದಾಗಲೂ ಕೂಡ ಕಾನೂನಾತ್ಮಕವಾದಂಥ ಎಲ್ಲ ಪರಿಶೀಲನೆಗಳನ್ನೂ ಮಾಡಿ ಆಮೇಲೆ ಸಂಸತ್ತಿನಲ್ಲಿ ಅದನ್ನು ಮಂಡಿಸಿ ಬಿಲ್ಲನ್ನು ವಿದ್ಯುಕ್ತವಾಗಿ ಕಾನೂನಾತ್ಮಕವಾಗಿ ಅದನ್ನು ಪಾಸ್ ಮಾಡಿರೋದ್ರಿಂದ ಈ ಅರ್ಜಿಗಳಿಗೆ ಕೂಡ ಸುಪ್ರೀಂ ಕೋರ್ಟಲ್ಲಿ ಏನೂ ಬೆಲೆ ಸಿಗುತ್ತೆ ಅಂತ ನಂಬುವುದು ಅಗತ್ಯ ಇಲ್ಲ. ಅದರಲ್ಲೂ ಕಪಿಲ್ ಸಿಬಲ್ ಅಂತವರು ಇದು ಅಸಂವಿಧಾನಿಕ, ಸಂವಿಧಾನದ ವಿರೋಧಿ, ಜನವಿರೋಧಿ, ಮುಸ್ಲಿಮರ ಭಾವನಾತ್ಮಕವಾದಂಥ ಎಲ್ಲ ಇದನ್ನು ಕರ್ಬ್ ಮಾಡ್ತಾ ಇದೆ, ಅದರಿಂದ ಇದು ವೆರಿ ವೆರಿ ಇಂಪಾರ್ಟೆಂಟ್ ಎಮರ್ಜೆನ್ಸಿ, ಇದನ್ನು ನೀವು ವಿಚಾರಣೆ ಕೈಗೆತ್ಕೋಬೇಕು ಅಂತಂದರೆ ಆವಾಗ ಅವರು ಒಪ್ಪಿಲ್ಲ, ಸುಪ್ರೀಂ ಕೋರ್ಟ್ ಒಪ್ಪಲಿಲ್ಲ. ತನ್ನದೇ ಆದಂಥ ದಾರಿಯಲ್ಲಿ ಅದನ್ನು ನಾವು ವಿಚಾರಣೆಗೆ ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ. ಪ್ರಥಮ ಹೆಜ್ಜೆಯಲ್ಲೇ ನಿಮ್ಗೆ ಅರ್ಥ ಆಗುತ್ತೆ ಸುಪ್ರೀಂ ಕೋರ್ಟ್ ಯಾವ ರೀತಿಯಲ್ಲಿ ಇದನ್ನು ತೆಗೆದುಕೊಳ್ತಾ ಇದೆ ಅಂತ.
ಇನ್ನು ಇಡೀಯದಾದಂಥ ಈ ದೇಶದಲ್ಲಿ 9 ಲಕ್ಷ ಎಕರೆ ಅಂತಿತ್ತು, ಈಗ ಅಧಿಕೃತವಾಗಿ 8.8 ಎಕರೆ, 8 ಲಕ್ಷ ಎಕರೆ. ಅದರಲ್ಲಿ ಎಷ್ಟು ವಿವಾದಿತ, ಏನು ಕತೆ, ಇದೆಲ್ಲವೂ ಜಾಲಾಡಲ್ಪಡ್ತಾ ಇದೆ. ಈಗ ಎಲ್ಲರೂ ಈ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ವಕ್ಫ್ ಬೋರ್ಡಿನ ಭ್ರಷ್ಟಾಚಾರದ ಬ್ರಹ್ಮಾಂಡಕ್ಕೆ ಇವತ್ತು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ್ದಾರೆ ಮೋದಿ. ನೀವು ಕೋರ್ಟ್ಗೆ ಹೋಗಿ ಎಲ್ಲಿಗೆ ಹೋದರೂ ಕೂಡ ಅದನ್ನು ಮುಟ್ಟುವ ಹಾಗೆ ಇಲ್ಲ. ಅಷ್ಟು ಪರ್ಫೆಕ್ಟಾಗಿ ವ್ಯವಸ್ಥಿತವಾಗಿ ಅದನ್ನು ತರಲಾಗಿದೆ. ಅದರ ಜೊತೆಗೆ ಮಹಿಳೆಯರಿಗೆ ಪ್ರಾತಿನಿಧ್ಯ, ಈಗ ಹಾಗಾದರೆ ಸಮರ್ಥನೆ ಏನು ಅಂತ ಕೇಳ್ಬೋದು. ಮೊದಲ ಸಮರ್ಥನೆ, ವಕ್ಫ್ ಬೋರ್ಡಿನಲ್ಲಿ ನಾವು ಮಹಿಳಾ ಸಮಾನತೆಯನ್ನು ತರಲಿಕ್ಕೆ ಕೊಟ್ಟಿದ್ದೇವೆ, ಮಹಿಳಾ ಪ್ರಾತಿನಿಧ್ಯವನ್ನು ತರಲಿಕ್ಕೆ ಕೊಟ್ಟಿದ್ದೇವೆ. ಆಮೇಲೆ ಅದು ಯಾವುದೇ ಧಾರ್ಮಿಕ ಸಂಸ್ಥೆ ಅಲ್ಲ, ಅದು ಕೇವಲ ವಕ್ಫ್ ಬೋರ್ಡಿನ ಆಸ್ತಿಯ ವಿಲೇವಾರಿ ಮತ್ತು ರಕ್ಷಣೆಗೆ ಇರುವಂಥ ವ್ಯವಸ್ಥೆ. ಆದ್ದರಿಂದ ಅಲ್ಲಿ ಮುಸ್ಲಿಮರೇ ಸದಸ್ಯರಾಗಿರಬೇಕು ಅಂತಿಲ್ಲ, ಅನ್ಯ ಮತ ಧರ್ಮ ಸಮುದಾಯದವರು ಅಲ್ಲಿ ಸದಸ್ಯರಾಗಿರ್ತಾರೆ, DC ಇರ್ತಾರೆ, ಸೆಕ್ರೆಟರಿ ಇರ್ತಾರೆ. ಸಂವಿಧಾನಾತ್ಮಕವಾದಂಥ ಎಲ್ಲ ಹಕ್ಕು ಬಾಧ್ಯತೆಗಳು ಇದೆ. ಅದನ್ನು ಕೋರ್ಟ್ಗೆ ಹೋಗಲಿಕ್ಕೆ, ಅದನ್ನು ಪ್ರಶ್ನಿಸಲಿಕ್ಕೆ ಅದನ್ನು ನಾವು ಅಧಿಕಾರವನ್ನು ಕೊಟ್ಟಿದ್ದೇವೆ. ಸರ್ಕಾರದ ಸಮರ್ಥನೆ. ಅದರ ಜೊತೆಗೆ ಅಲ್ಲಿ ಎಷ್ಟು ಆಸ್ತಿ ಕಬಳಿಕೆ ಆಗಿದೆ, ಅನ್ವರ್ ಮಾಣಿಪಾಡಿ ಅಂತ ವರದಿ ಇರ್ಬೋದು, ಕೇಂದ್ರ ಸರ್ಕಾರ ಮಾಡಿದಂಥ ಪರಿಶೀಲನಾ ವರದಿ ಇರ್ಬೋದು, JPC ಕೊಟ್ಟಂಥ ರಿಪೋರ್ಟು, ಅಲ್ಲಿ ಎಷ್ಟು ರಾಜಕಾರಣಿಗಳು ಆ ಆಸ್ತಿಯನ್ನು ಮುಸ್ಲಿಮರ ಬಡ ಸಮುದಾಯಕ್ಕೆ, ಮುಸ್ಲಿಮರ ಅಭ್ಯುದಯಕ್ಕೆ, ಮುಸ್ಲಿಮರ ಸಶಕ್ತೀಕರಣಕ್ಕೆ ಅದು ಬಳಸಲ್ಪಡಬೇಕಾಗಿತ್ತು. ಆದರೆ ಅದು ರಾಜಕೀಯ ಪುಡಾರಿಗಳ ಮತ್ತು ಮುಸ್ಲಿಂ ಪ್ರಬಲ ಮುಖಂಡರ ಪಾಲಾಗ್ತಾ ಇದೆ. ಹೇಗೆ ಅಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಎಷ್ಟು ಅನಾಚಾರ ನಡೀತಾ ಇದೆ, ಎಷ್ಟು ಅಲ್ಲಿ ಹಿಂದೂಗಳ, ಮುಸ್ಲಿಮರ ಅಥವಾ ಜೈನರ, ಕ್ರಿಶ್ಚಿಯನ್ರ ಮನಬಂದ ಹಾಗೆ ಯಾವ ಆಸ್ತಿಯನ್ನು ತಾವು ಒಳಗೆ ಹಾಕೋಬಹುದು ಅನ್ನುವಂಥ ಧಾರ್ಷ್ಟ್ಯ ದುರಂಕಾರದಿಂದ ಎಷ್ಟು ಸಾಮಾಜಿಕ ವಿಪ್ಲವ, ಸಾಮಾಜಿಕ ಅಸಹನೆ, ರೈತಾಪಿ ಜಮೀನು ಸಾವಿರ ಸಾವಿರ ಎಕರೆಗಳು ಹೇಗೆ ಹೋಗ್ತಾ ಇದೆ, ಇವೆಲ್ಲವನ್ನ ಇಟ್ಟುಕೊಂಡು ಕೇಂದ್ರ ಸರ್ಕಾರ ಪ್ರಬಲವಾದಂಥ ವಾದವನ್ನು ಮಂಡಿಸುವ ಎಲ್ಲ ಸಾಧ್ಯತೆ ಇರೋದ್ರಿಂದ ಸುಪ್ರೀಂ ಕೋರ್ಟಿಗೆ 13 ಅಲ್ಲ, ಇನ್ನು 14 ಅರ್ಜಿಗಳು ಮತ್ತೆ ಎಕ್ಸ್ಟ್ರಾ ಹೋದರೂ ಕೂಡ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಮತ್ತು ಕೋರ್ಟಿಗೆ ಈಗಾಗಲೇ ಅದರ ಒಂದು ಅಂದಾಜು ಇದೆ. ಯಾಕೆಂತಂದರೆ ಸಮಾಜದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನು ಕೋರ್ಟ್ ಕೂಡ ಅದನ್ನು ಕೀನಾಗಿ ಅಬ್ಸರ್ವ್ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಕಾಯ್ದೆ ಆಗಿದೆ, ಈ ಕಾಯ್ದೆ ಜಾರಿಯಾಗಿದೆ. ಈ ಜಾರಿಯಾದ ಕಾನೂನು ಯಾವುದೇ ರೀತಿಯಲ್ಲೂ ತೊಂದರೆಗೊಳಗಾಗುವ ಲಕ್ಷಣಗಳು ಸದ್ಯಕ್ಕೆ ಕಾಣ್ತಾ ಇಲ್ಲ. ಆದರೆ ಈ waqf bill ತಿದ್ದುಪಡಿ ಕಾಯ್ದೆಯಿಂದ ಇಡೀ ದೇಶದ 140 ಕೋಟಿ ಜನರ ಹೃದಯದಲ್ಲಿ ಒಂದು ಆತ್ಮಾವಲೋಕನದ ಒಂದು ದೊಡ್ಡ ಕ್ರಾಂತಿಯಾಗಿದೆ.
ಅದು ಮುಸ್ಲಿಮರಲ್ಲೂ ಆಗಿದೆ, ಕ್ರಿಶ್ಚಿಯನ್ರಲ್ಲೂ ಆಗಿದೆ, ಹಿಂದೂಗಳಲ್ಲೂ ಆಗಿದೆ. ಇದು ಈ waqf bill ತಿದ್ದುಪಡಿ ಕಾಯ್ದೆಯ ಬಹಳ ದೊಡ್ಡ ಪ್ರತಿಕ್ರಿಯೆ ಮತ್ತು ದೊಡ್ಡ ಪರಿಣಾಮ ಅಂತ ನಾನು ಭಾವಿಸ್ತೇನೆ. ಭಾರತದ ಒಟ್ಟು ಪರಿಸ್ಥಿತಿಯನ್ನು ವೋಟ್ ಬ್ಯಾಂಕಿನ ರಾಜಕಾರಣದಲ್ಲೇ ಫೀಡ್ ಮಾಡ್ತಾ ಇರುವಂಥ ಈ ಕಾಂಗ್ರೆಸ್ ಆ್ಯಂಡ್ ಇಂಡಿ ಕೂಟದ ಒಂದು ಇಡೀಯದಾದಂಥ ಪ್ರಸ್ಪೆಕ್ಟಿವ್ ಆದಂಥ ಒಂದು ರೂಪ, ಅದರ ಸ್ವರೂಪ ಇತ್ತಲ್ಲ, ಅದು ಛಿದ್ರಗೊಂಡಿದೆ. ಇಂಡಿ ಕೂಟದ ಒಟ್ಟು ಮನೋಸ್ಥಿತಿ ಬಹಿರಂಗಗೊಂಡಿದೆ, ಬಯಲಾಗಿದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ waqf bill ತಿದ್ದುಪಡಿ ಕಾಯ್ದೆ ಒಂದು ಸಾಮಾಜಿಕವಾದಂಥ ಕ್ರಾಂತಿಯನ್ನು ತರುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮೂಲ ಭಾರತದ ಕಲ್ಪನೆಯನ್ನು ಮತ್ತು ಸನಾತನ ಧರ್ಮದ ಒಟ್ಟು ಚಹರೆಯನ್ನು ನೆಲಮಟ್ಟದಲ್ಲಿ, ತಳಮಟ್ಟದಲ್ಲಿ ಅದು ಇವತ್ತು ಘನೀಕರಿಸುವ ಮತ್ತು ಅದನ್ನು ಬೀಡು ಬಿಡುವ, ಅದರಲ್ಲಿ ಅದು ಇಡೀಯದಾಗಿ ಆವರಿಸಿಕೊಳ್ಳುವ ಲಕ್ಷಣಗಳು ಕಾಣ್ತಾ ಇದೆ. ಹಾಗಾಗಿ waqf bill ತಿದ್ದುಪಡಿ ಕಾಯ್ದೆ ಕೇವಲ ಕಾನೂನಿನ ಒಂದು ತಿದ್ದುಪಡಿ ಆಗಷ್ಟೇ ಉಳಿದಿಲ್ಲ, ಅದೊಂದು ಸಾಮಾಜಿಕ ಪರಿವರ್ತನೆಯ ಆಯುಧವಾಗಿ, ಬ್ರಹ್ಮಾಸ್ತ್ರವಾಗಿ ಪರಿಣಾಮಕಾರಿಯಾಗಿ ಇವತ್ತು ನೆಲೆಗೊಂಡಿದೆ. ಇಡೀ ಇಂಡಿ ಕೂಟ ತನ್ನ ರಾಜಕೀಯದ ಭವಿಷ್ಯವನ್ನು ಅಡ್ಡಗತ್ರಿಯಲ್ಲಿ ನಿಲ್ಲಿಸಿಕೊಂಡಿದೆ ಮತ್ತು ಮರ್ಮಾಘಾತಕ್ಕೆ ಒಳಗಾಗಿದೆ. ನಮಸ್ತೆ.